ರಾಜ್ಯ ಸರ್ಕಾರದ ವಿರುದ್ಧ ನಾಳೆ Basavakalyan ನಗರದಲ್ಲಿ ಜರುಗುವ ಅರೆಬೆತ್ತಲೆ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗಿಯಾಗಲು Basavakalyan ಮತಕ್ಷೇತ್ರದ ಅನ್ನದಾತರಿಗೆ ಹಾಗೂ ರೈತರಿಗೆ Basavakalyan ಕ್ಷೇತ್ರದ ಶಾಸಕ ಶರಣು ಸಲಗರ್ ಕರೆಯನ್ನ ನೀಡಿದ್ದಾರೆ. ನಾಳೆ ಶುಕ್ರವಾರ ಹನ್ನೊಂದು ಗಂಟೆಗೆ ನಗರದ ಗಾಂಧಿ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ಅರೆಬೆತ್ತಲೆ ಮೆರವಣಿಗೆ ನಡೆಯಲಿದ್ದು, ಅಪಾರ ಸಂಖ್ಯೆಯಲ್ಲಿ ರೈತರು ಭಾಗವಹಿಸಲಿದ್ದು, ಐದು ತಿಂಗಳ ನಿರಂತರ ಮಳೆಯಿಂದಾಗಿ ರೈತರ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿವೆ, ಕೆರೆ ಕಟ್ಟೆಗಳು ಒಡೆದು ಹೋಗಿವೆ. ಆದರೆ ರಾಜ್ಯ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆ ಅಂತ ರಾಜ್ಯ ಸರ್ಕಾರವನ್ನ ಬಡದೆಬ್ಬಿಸುವ ನಿಟ್ಟಿನಲ್ಲಿ ನಾನೊಬ್ಬ ರೈತನ ಮಗನಾಗಿ ಹೋರಾಟ ಮಾಡಬೇಕಾಗಿರೋದು ನನ್ನ ಕರ್ತವ್ಯ. Basavakalyan ಕ್ಷೇತ್ರದ ಒಂದೂರ ಐವತ್ತ್ ಮೂರು ಹಳ್ಳಿಗಳ ಅನ್ನದಾತರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಶಾಸಕ ಶರಣು ಸಲಗರ್ ರೈತ ಬಾಂಧವರಲ್ಲಿ ಮನವಿಯನ್ನು ಮಾಡಿದ್ದಾರೆ.
Basavakalyan ವಿಧಾನಸಭಾ ಮತಕ್ಷೇತ್ರದ ನನ್ನೆಲ್ಲ ರೈತ ಬಾಂಧವರಿಗೆ, ಆದರಣೀಯ ಹಿರಿಯರಿಗೆ ನಮಸ್ಕಾರಗಳು. ನಾನು ನಿನ್ನೆ ಹೇಳಿದಂತೆ ಸರಿಯಾಗಿ ಒಂಬತ್ತು ಗಂಟೆಗೆ ಫೇಸ್ಬುಕ್ನಲ್ಲಿ ಲೈವ್ ಬಂದು ಮಾತಾಡ್ತೇನೆ ಅಂತ ಹೇಳಿದ್ದೆ. ಐದು ನಿಮಿಷ ತಡವಾಯಿತು, ಕ್ಷಮೆಯನ್ನು ಕೇಳ್ತೇನೆ. ಆತ್ಮೀಯ Basavakalyan ವಿಧಾನಸಭಾ ಮತಕ್ಷೇತ್ರದ ನನ್ನೆಲ್ಲ ರೈತ ಮಿತ್ರರೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬಹುತೇಕ ನಮ್ಮ ಬದುಕಿನ ಉದ್ದಕ್ಕೂ ಈ ಸಲದ ನಾಲ್ಕರಿಂದ ಐದು ತಿಂಗಳ ಧಾರಾಕಾರವಾಗಿ ಸುರಿದಂಥ ಮಳೆಯಿಂದ ನಮ್ಮೆಲ್ಲ ರೈತ ಕುಲದ ಬದುಕು ಕತ್ತಲಾಗಿದೆ, ಅಕ್ಷರಶಃ ಹೇಳತೀರದಂತಾಗಿದೆ. ಅದೆಷ್ಟೋ ಲಕ್ಷ ಹೆಕ್ಟೇರ್ ಭೂಮಿ ನೀರಿನಲ್ಲಿ ಮುಳುಗೋಗಿದೆ, ಕೆರೆ ಕಟ್ಟೆಗಳು ಒಡೆದು ಹೋಗಿವೆ, ಅದೆಷ್ಟೋ ಸಾವಿರ ಮನೆಗಳು ಬಿದ್ದು ಹೋಗಿವೆ. ಪ್ರತಿಯೊಬ್ಬ ಬಡ ರೈತ ಸಂಕಷ್ಟದಲ್ಲಿ ಸಿಲುಕಿದ್ದು ಇಡೀ ದೇಶದಲ್ಲೇ ಅತ್ಯಂತ ಚರ್ಚೆಯಲ್ಲಿರ್ತಕ್ಕಂಥ ವಿಚಾರ. ಹಾಗಾಗಿ ರೈತ ಬಂಧುಗಳೇ, ನಾನು ರೈತರಿಗೆ, ಕಷ್ಟದಲ್ಲಿರ್ತಕ್ಕಂಥ ಬಡ ರೈತರ ಪರವಾಗಿ ಒಬ್ಬ ರೈತನ ಮಗನಾಗಿ ಹೋರಾಟ ಮಾಡಬೇಕು, ಸರ್ಕಾರದ ಕಣ್ ತೆರೆಸಬೇಕು, ಕಿವಿ ಮುಚ್ಚಿ ಕಣ್ಣು ಮುಚ್ಚಿ ಕೂತಂತ ಸರ್ಕಾರಕ್ಕೆ ಎಚ್ಚರ ಆಗ್ತಕ್ಕಂಥ ಒಂದು ಪ್ರತಿಭಟನೆಯನ್ನ ಈ ಶರಣರ ನಾಡು ಬಸವ ಕಲ್ಯಾಣದಲ್ಲಿ ಮಾಡಬೇಕಂತ ಹೇಳಿ ಈಗಾಗಲೇ ಎಲ್ಲ ತಯಾರಿಯನ್ನ ಮಾಡಿಕೊಂಡಿದ್ದೇನೆ. ಸಮಸ್ತ ಬಸವ ಕಲ್ಯಾಣದ ಎಲ್ಲ ರೈತ ಬಾಂಧವರಿಗೆ ಇವತ್ತು ತಮಗೆ ಗೊತ್ತಿರಲಿ, ದಕ್ಷಿಣ ಕರ್ನಾಟಕದಲ್ಲಿ ವಿಶೇಷವಾಗಿ ಮಂಡ್ಯ, ಮೈಸೂರು, ತುಮಕೂರು, ಮಂಗಳೂರು ಆ ಕಡೆ ಕಾಫಿ ಬೆಳೆಗಾರರು, ಅಡಿಕೆ ಬೆಳೆಗಾರರು, ಕಬ್ಬು ಬೆಳೆಗಾರರು ಸ್ವಲ್ಪ ಏನಾದರೂ ತೊಂದರೆ ಆದ್ರೆ ರೋಡಿಗೆ ಬಂದು ಹೋರಾಟ ಮಾಡ್ತಾರೆ, ಸರ್ಕಾರದ ಮೇಲೆ ದಬಾವ್ ತರ್ತಾರೆ, ಪರಿಹಾರ ಕೊಡಿ ಅಂಥೇಳಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಪರಿಹಾರ ತಗೊಳ್ತಕ್ಕಂಥ ಕೆಲಸ ಮಾಡಿದ್ದು ನಾವೆಲ್ಲರೂ ನೋಡಿದ್ದೇವೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ರೈತರು, ಬೀದರ್, ಕಲಬುರಗಿ, ಯಾದಗಿರಿನ ವಿಶೇಷವಾಗಿ ನಾವೆಲ್ಲ ರೈತರು ಅದೆಷ್ಟೇ ಕಷ್ಟ ಬಂದ್ರೂ ಕೂಡ, ಅದೆಷ್ಟೇ ತೊಂದರೆದೊಳಗೆ ನಾವಿದ್ರೂ ಕೂಡ ನಾವು ಯಾರಿಗೆ ಹೇಳ್ಕೊಂಬಲ್ಲ.